Sangeetha ಮನೆಗೆ ಹೋಗಿದ್ದಾನೆ. ಈ ಸಂಪತ್ಗೆ ಕುತ್ತಿಗೆಗೆ ಕಡ್ದು, ಈ ತಲೆಗೆಲ್ಲ ಕಡ್ದು ಅವನ್ನ ಭೀಕರವಾಗಿ ಹತ್ಯೆ ಮಾಡಿದ್ದಾರೆ. ಕಾರಿಂದ ಒಂದು 3 ಕಿಲೋಮೀಟ್ರು ದೂರದಲ್ಲಿ ಒಂದು ಕಾಡು, ಆ ಕಾಡಿನ ಪ್ರದೇಶಕ್ಕೆ ಎಸೆದು ಬಿಟ್ಟಿದ್ದಾರೆ. ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಆ ವ್ಯಕ್ತಿ PWD ಇಲಾಖೆಯ ಕ್ಲಾಸ್ 1 ಕಾಂಟ್ರಾಕ್ಟರು. ಕೋಟಿಗಟ್ಟಲೆ ವ್ಯವಹಾರ, ಹಣಕಾಸಿಗೇನು ತೊಂದರೆ ಇರಲಿಲ್ಲ. ಆದರೆ ಅವನಿಗೆ ಮಹಿಳೆಯರ ಸಹವಾಸ ಮಾಡಿ ಕಾಡಿನ ಶವವಾಗಿ ಹೋಗಿದ್ದಾನೆ. ಕೊಡಗು ಜಿಲ್ಲೆ ಸೋಮವಾರಪೇಟೆಯ ಕಕ್ಕೆಹೊಳೆ ಗ್ರಾಮದ ನಿವಾಸಿ ಈ ಕ್ಲಾಸ್ 1 ಕಾಂಟ್ರಾಕ್ಟರ್ ಸಂಪತ್ತು. ಆ ವ್ಯಕ್ತಿ ಮೇ 9ನೇ ತಾರೀಕು ಗುಡ್ಡೆ ಹೊಸೂರಲ್ಲಿರುವ ತನ್ನ ಸ್ನೇಹಿತನ ರೆಸಾರ್ಟ್ ಅಲ್ಲಿ ತನ್ನ ಕಾರ್ನ ನಿಲ್ಲಿಸಿ ಆ ಸ್ನೇಹಿತನ ಕಾರ್ನ ತಗೊಂಡು ನನ್ನ ಮನೆಗೆ ಹೋಗ್ತೀನಪ್ಪ ಅಂದ್ರೆ ಕಕ್ಕೆಹೊಳೆಯ ತನ್ನ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೇಳಿ ಹೋಗ್ತಾನೆ. ಆದ್ರೆ ಮಾರ್ಗ ಮಧ್ಯೆ ಏನಾಯ್ತೋ ಇದ್ದಕ್ಕಿದ್ದಂಗೆ ನಾಪತ್ತೆ ಆಗ್ತಾನೆ. ಸ್ನೇಹಿತ ಫೋನ್ ಮಾಡ್ತಾನೆ, ಆದ್ರೆ ಫೋನು ಸಂಪತ್ನ ಫೋನು ಸ್ವಿಚ್ ಆಫ್ ಅಂತ ಬರುತ್ತೆ. ಮತ್ತೆ ಬೆಳಿಗ್ಗೆ ತನಕನೂ ಹುಡುಕಾಡ್ತಾನೆ, ಎಲ್ಲ ಸ್ನೇಹಿತರಿಗೆಲ್ಲ ಹೇಳ್ತಾರೆ, ಆದ್ರೆ ಎಲ್ಲೂ ಕೂಡ ಸಂಪತ್ನ ಸುಳಿವೆ ಸಿಗೋದಿಲ್ಲ. ತನ್ನ ಮನೆಗೆ ಹೋಗ್ತೀನಿ ಅಂತ ಹೋದಂತ ಸಂಪತ್ತು ಇದ್ದಕ್ಕಿದ್ದಂಗೆ ಎಲ್ಲಿ ಹೋದ್ನಪ್ಪ ಅನ್ನೋ ಅನುಮಾನ ಇವನಿಗೆ ಆಗುತ್ತೆ, ಗಾಬರಿ ಕೂಡ ಆಗುತ್ತೆ. ಹಾಗಾಗಿ ಕುಶಾಲನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ನ ಕೊಡ್ತಾನೆ. ಹೀಗೆ ನನ್ನ ಸ್ನೇಹಿತ ಸಂಪತ್ತು ನನ್ನ ಕಾರ್ನ ತಗೊಂಡು ಮನೆಗೆ ಹೋಗ್ತೀನಿ ಅಂತ ಹೋದವನು ಇನ್ನೂ ಬಂದಿಲ್ಲ, ಮತ್ತೆ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ ಅಂತ. ಪೊಲೀಸವರು ಕೇಸ್ನ ರಿಜಿಸ್ಟರ್ ಮಾಡ್ಕೋತಾರೆ. ಆದ್ರೆ ಪೊಲೀಸ್ನವರು ಕೂಡ ಹುಡ್ಕಾಡ್ತಾರೆ, ಆದ್ರೆ ಎಲ್ಲೂ ಕೂಡ ಸಂಪತ್ನ ಸುಳಿವೆ ಸಿಗೋದಿಲ್ಲ. ಹೀಗಿರುವಾಗ ಈ ಸಕಲೇಶ್ಪುರದ, ಹಾಸನ ಜಿಲ್ಲೆ ಸಕಲೇಶ್ಪುರದ ಯಸಳೂರು ಅನ್ನೋ ಜಾಗದಲ್ಲಿ ಈ ಜಾನ್ ಅನ್ನೋ ಕಾರು, ಅಂದ್ರೆ ಸಂಪತ್ ತಗೊಂಡೋಗಿರ್ತಾನಲ್ಲ ಕಾರು, ರಕ್ತಮಯವಾಗಿ ಸಿಗುತ್ತೆ. ಅಲ್ಲೇ ಅಂದ್ರೆ ಸಕಲೇಶ್ಪುರದ ಕಾಫಿ ತೋಟಕ್ಕೆ ಕೆಲ್ಸಕ್ಕೆ ಅಂತ ಹೋಗ್ತಿರೋಂಥ ಆಟೋ ಚಾಲಕ ಈ ನಿಂತಿರೋಂಥ ಕಾರ್ನ ನೋಡ್ತಾರೆ, ರಕ್ತಮಯವಾಗಿರುತ್ತೆ. ಸ್ಥಳದ ಅನುಮಾನ ಆಗುತ್ತೆ, ಏನೋ ಆಗಿರ್ಬೋದೇನೋ ಅಂತ ಅನುಮಾನಗೊಂಡಂತ ಆಟೋ ಡ್ರೈವರು ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾನೆ. ಪೊಲೀಸರು ಬಂದು ನೋಡ್ತಾರೆ, ಇದು ಜಾನ್ ಅವರ ಕಾರು ಅಂತ ಗೊತ್ತಾಗುತ್ತೆ. ಆದ್ರೆ ಅಲ್ಲಿ ಸಂಪತ್ತು ಇಲ್ಲ. ಹಾಗಾದ್ರೆ ಸಂಪತ್ತು ಎಲ್ಲಿಗೆ ಹೋದ? ಸುತ್ತಮುತ್ತ ಎಲ್ಲ ಹುಡ್ಕಾಡ್ತಾರೆ, ಎಲ್ಲ ಕಡೆನೂ ವಿಚಾರಿಸ್ತಾರೆ, ಆದ್ರೆ ಸಂಪತ್ನ ಸುಳಿವೇ ಸಿಗೋದಿಲ್ಲ. ಹಾಗಾದ್ರೆ ಈ ಸಂಪತ್ತು ಎಲ್ಗ್ ಹೋದ, ಏನಾದ? ನಾವು ಈ ಪ್ರಕರಣವನ್ನ ಗಮನಿಸ್ಬೇಕಾದ್ರೆ ಒಂದ್ 2 ವರ್ಷದಿಂದ ಹಿಂದಿನ ಪ್ರಕರಣವನ್ನ ನೋಡ್ಬೇಕಾಗುತ್ತೆ. ಈ ಸಂಪತ್ತು ಕ್ಲಾಸ್ 1 ಕಾಂಟ್ರಾಕ್ಟರು, ಆದ್ರೆ ಅಪಾರ ಸ್ನೇಹಿತರನ್ನು ಕೂಡ ಹೊಂದಿದ್ದ. ಹಾಗೆ ತನ್ನ ಸ್ನೇಹಿತರಲ್ಲಿ, ಸಂಪತ್ನ ಸ್ನೇಹಿತರಲ್ಲಿ ಕಿರಣ ಮತ್ತೆ ಗಣಪತಿ ಅನ್ನೋರಿದ್ರು. ಈ ಕಿರಣನ ಹೆಂಡತಿ ಸಂಗೀತನ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದ ಈ ಸಂಪತ್ತು. ಬೇಕಾದಷ್ಟು ದುಡ್ಡನ್ನ ಕೊಟ್ಟಿದ್ದಾನೆ. ಆ ಸಂಗೀತನಿಗೆ ಈ ಒಂದು 20 ಲಕ್ಷದಿಂದ ಅಧಿಕವಾಗಿ ಹಣನ ಕೊಟ್ಟಿದ್ದಾನಂತೆ. ಈ ಕಿರಣ್ ಅವ್ರ ಫ್ಯಾಮಿಲಿಗೆಲ್ಲ ತುಂಬಾ ಹೆಲ್ಪ್ ಮಾಡಿದ್ದಾನೆ. ಮತ್ತೆ ಕಿರಣ್ಗೆ ಈ ಇಟ್ಟಿಗೆ ಫ್ಯಾಕ್ಟ್ರಿ ಕೂಡ ಮಾಡ್ಕೊಟ್ಟಿದ್ದಾನೆ. ಹಾಗೆ ಒಂದು ಇವರಿಂದನೇ, ಅಂದ್ರೆ ಸಂಪತ್ತಿಂದನೇ ಇವರು ತುಂಬಾ ಚೆನ್ನಾಗಿ ಬದುಕ್ತಾ ಇದ್ರು, ಆರ್ಥಿಕವಾಗಿ ಸಬಲರಾಗಿದ್ರು ಅಂತ ಅವ್ರ ಸ್ನೇಹ ವರ್ಗ ಹೇಳುತ್ತೆ. ಹಾಗೆ ಅವನು ನೋಡ್ಕೋತಿದ್ದ. ಹೀಗಿರ್ಬೇಕಾದ್ರೆ 2 ವರ್ಷದ ಹಿಂದೆ ಸಂಪತ್ತು, ಗಣಪತಿ ಮತ್ತೆ ಈ ಸಂಗೀತನ ಮಧ್ಯೆ ಗಲಾಟೆ ಆಗಿದೆ. ಗಲಾಟೆ ಆಗಿ ಸಂಪತ್ಗೆ ಚೆನ್ನಾಗಿ ಹೊಡೆದಿದ್ದಾರೆ, ಅಂದ್ರೆ ಮೈಕೆಲ್ಲ ತರ್ದೋಗೋ ಥರ ಎಲ್ಲ ಹೊಡೆದಿದ್ದಾರೆ, ಶೂ ಕಾಲೆಲ್ಲ ತುಣಿದು ಚೆನ್ನಾಗಿ ಹೊಡೆದಿದ್ದಾರೆ. ಗಲಾಟೆ ಎಲ್ಲ ಆದ್ಮೇಲೆ ಈ ಸಂಪತ್ತು ಪೊಲೀಸ್ ಸ್ಟೇಷನ್ಲಿ ಕಂಪ್ಲೇಂಟ್ ಕೊಡ್ತೇನೆ, ನನ್ನ ಮೇಲೆ ಇವರು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರು ಅಂತ. ಈ ಕೇಸು 2 ವರ್ಷದಿಂದ ನಡ್ಕೊಂಬತ್ತಾ ಇರುತ್ತೆ. ಆದ್ರೆ ಇದ್ರ ಮಧ್ಯ ಈ Sangeetha ಒಂದು ವಿಡಿಯೋ ಮಾಡಿ ಹೇಳ್ತಾಳೆ, ಇಲ್ಲ ನನ್ನ ಗಂಡನ ಜೊತೆ ನನಗೆ ಬದುಕಕ್ಕೆ ಇಷ್ಟ ಇಲ್ಲ, ನನಗೆ ಸಂಪತ್ತೆ ಇಷ್ಟ, ನನ್ನ ಗಂಡ ನನ್ನ ಹೆದರಿಸ್ತಾ ಮಕ್ಕಳನ್ನೂ ಕೊಡೋದಿಲ್ಲ, ನಿನಗೆ ಹೊಡೆದು ಬಿಡ್ತೀನಿ, ಇಲ್ಲ ನಿನ್ನ ಸಂಪತ್ತಿಗೂ ಕೂಡ ಹೊಡೆದು ಸಾಯಿಸ್ಬಿಡ್ತೀನಿ ಅಂತ ನನ್ನ ಹೆದರಿಸ್ತಾ, ಹಾಗಾಗಿ ನಾನು ಕಂಪ್ಲೇಂಟ್ ಕೊಟ್ಟೆ, ನನಗೆ ಸಂಪತ್ ಜೊತೆನೆ ಬದುಕಕ್ಕೆ ಆಸೆ ಅಂತ ಅಂದ್ಬಿಟ್ಟು Sangeetha ಒಂದು ವಿಡಿಯೋ ಮಾಡ್ತಾಳೆ.
ಸರ್, ನನಗೆ ಮದುವೆ ಆಗಿ 14 ಇಯರ್ಸ್ ಆಯಿತು. ಕಿರಣ್ ಅಂತ, ಕಿರಣ್ ಸೋಮವಾರಪೇಟೆ ಅವ್ರನ್ನ ನನ್ನ ಮದುವೆ ಆಗಿ 14 ಇಯರ್ಸ್ ಆಯಿತು. ಒಂದು ಗಂಡು ಮಗು, ಒಂದು ಹೆಣ್ಣು ಮಗು. ಮಗಳು ಫಸ್ಟ್, ಆಮೇಲೆ ಮಗ, ಇಬ್ಬರು ಮಕ್ಕಳಿದ್ದಾರೆ. ಆದರೆ ನಾವೇನು ಅಷ್ಟು ಚೆನ್ನಾಗಿರಲಿಲ್ಲ ಫ್ಯಾಮ್ಲೀಲಿ. ಅದಾದಮೇಲೆ ಈಗ ಒಂದು 5 ಇಯರ್ಸಿಂದ ಸಂಪತ್, ಕಿರಣ್ ಫ್ರೆಂಡ್ ಸಂಪತ್ ನಮ್ಮ ಮನೆಗೆ ಬರ್ತಾಯಿದ್ದರು, ಬಂದು ಹೋಗೋದು ಮಾಡ್ತಾಯಿದ್ರು. ಆ ಟೈಮಲ್ಲಿ ನನಗೆ ಸಂಪತ್ ಜೊತೆ ಪರಿಚಯ ಆಯಿತು, ಮತ್ತು ಅದೇ ಕ್ಲೋಸ್ನೆಸ್ ರಿಲೇಷನ್ಶಿಪ್ ಸ್ಟಾರ್ಟ್ ಆಯಿತು. ಈ ವಿಷಯದಿಂದ ನನಗೂ ಕಿರಣಿಗೂ ತುಂಬ ಟೈಮಿಂದ ಜಗಳ ನಡೀತಾನೇ ಇತ್ತು, ಆಗಾಗ ನಡೀತಾ ಇತ್ತು ಜಗಳ. ಅದಕ್ಕೆ ಈಗ ಒಂದು ಸ್ವಲ್ಪ, ಈಗ ಒಂದು 3-4 ತಿಂಗಳಿಂದ ಈ ಕಡೆಗೆ ನನ್ನ ಕುಶಾಲನಗರ ಮನೆ ಮಾಡಿ ಇರಿಸಿದ್ರು ಅವರು. ಈ ಟೈಮಲ್ಲಿ ಕಿರಣ್, ಅದೇ May 19 Kiran ಅವನ ಫ್ರೆಂಡ್ಸ್ ಮಿಥುನ್, ದೇವಿ, ಸುಮನ್ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಮನೇಲಿದ್ದಾಗ, ಮಧ್ಯಾಹ್ನ ಟೈಮ್ ಮನೇಲಿದ್ದಾಗ ಕರ್ಕೊಂಡು ಅವನ್ನ ಎಳ್ಕೊಂಡು ಹೋಗಿ ಹೊರಗಡೆ ಎಲ್ಲ ಸೇರಿಕೊಂಡು ಸರಿ ಹೊಡೆದಿದ್ದಾರೆ ಸರ್. ಹೊಡೆದ್ರು. ಮತ್ತು ನಾನು ಹೋಗಿ ಯಾಕೆ ಹೊಡಿತಾ ಇದೆಯಾ ಅಂತ ಕಿರಣ ಕೇಳುವಾಗ, ಕಿರಣ್ ಮಗನನ್ನು ಕೊಡೋದಿಲ್ಲ, ಮಗಳನ್ನೂ ಕೊಡೋದಿಲ್ಲ, ನಾ ಹೇಳ್ದಂಗೆ ಕೇಳಬೇಕು, ಇಲ್ಲಾಂದ್ರೆ ಸಂಪತ್ತಿಗೂ ಏನಾದರೂ ಮಾಡ್ತೀನಿ ಅಂತೆಲ್ಲ ತುಂಬ ಜೋರು ಜೋರಾಗಿ ಅವರೆಲ್ಲ ನನ್ನ ಜೊತೆ ಹೆದರಿಸಿದ್ರು. ಅದು ನನಗೆ ಟೆನ್ಷನ್ ಆಯಿತು. ನಾನು ಹೆದರ್ಕೊಂಡು ನಾವು ಹೇಳ್ದಂಗೆ ಕಂಪ್ಲೇಂಟ್ ಕೊಡಬೇಕು ಸಂಪತ್ ಮೇಲೆ ಅಂತ ಹೇಳಿದರು. ನಾನು ಹೆದರ್ಕೊಂಡೆ, ಮಗಳನ್ನೂ ಕೊಡೋದಿಲ್ಲ, ಮಕ್ಕಳಿಗೂ ಏನಾದರೂ ಮಾಡ್ತೀನಿ ಅಂತೆಲ್ಲ ಹೆದರಿಸಿದ್ರು, ಮತ್ತು ಸಂಪತ್ತನ್ನು ಬಿಡೋದಿಲ್ಲ ಅಂತ ಹೇಳಿ. ಹಾಗೆ ಹೆದರ್ಕೊಂಡು ನಾನು ಸ್ಟೇಷನಲ್ಲಿ ಆ ಥರ ಕಂಪ್ಲೇಂಟ್ ಕೊಟ್ಟೆ ಅವ್ರ ಮೇಲೆ. ಆ ಥರ ಏನೂ ನಡೆದಿಲ್ಲ ಸರ್. ಯಾಕಂದ್ರೆ ಲೈಂಗಿಕ ದೌರ್ಜನ್ಯ ಅಂತ ಹೇಳಿಬಿಟ್ಟು ನಾನು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆ ಥರ ಏನೂ ಇರಲಿಲ್ಲ. ಯಾಕಂದ್ರೆ ನಾನಾಗ ಕಿರಣಿಗೆ ಹೇಳಿದೆ, ನಮ್ಮದು ಮ್ಯೂಚುವಲ್ ಆಗುತ್ತೆ, ಡಿವೋರ್ಸ್ ಮ್ಯೂಚುವಲ್ ಆಗೋಕ್ಕೆ ಒಪ್ಕೊಂಡಿದ್ದೀವಿ, ನಾವಿಬ್ಬರು ಮಾತುಕತೆ ಮಾಡಿದ್ದೀವಿ, ಅದಕ್ಕೋಸ್ಕರ ನಾನೀಗ ಇವ್ರ ಜೊತೆ ಇರೋದು, ಯಾಕೆ ಹಿಂಗೆ ಹೊಡಿತಾ ಇದ್ದೀರಾ ಅಂತ ಕೇಳುವಾಗಲೂ ಅವರು ಅದನ್ನೇ ಹೇಳಿದ್ದು, ಸಂಪತ್ತಿಗೆ ಏನಾದರೂ ಮಾಡ್ತೀವಿ, ನಾವು ಹೇಳ್ದಂಗೆ ಸಂಪತ್ ಮೇಲೆ ಕೇಸ್ ಕೊಡಬೇಕು ಅಂತ ಹೇಳಿ. ಅದರಿಂದ ನಾನು ಸಂಪತ್ ಒಟ್ಟಿಗೆ ಇದ್ವಿ. ಇದೇ ಟೈಮ್ ನೋಡ್ಕೊಂಡು ಅವ್ರು ಬಂದು ಈ ಥರ ಹೊಡೆದಿದ್ದಾರೆ ಸರ್. ಹೊಡೆದು ಬಿಟ್ಟು ನನ್ನ ಹೆದರಿಸಿ ಈ ಥರ ಎಲ್ಲ ಕೇಸ್ ಕೊಡಿಸಿದ್ದು. ಆ ಥರ ಲೈಂಗಿಕ ದೌರ್ಜನ್ಯ ಆ ಥರ ಎಲ್ಲ ಏನೂ ಇಲ್ಲ, ಅದೆಲ್ಲ ಬರೀ ಸುಳ್ಳು. ನಾನು ಅವ್ರು ಫೋರ್ಸ್ಫುಲಿ, ನನ್ನ ಹಸ್ಬೆಂಡ್ ಫ್ರೆಂಡ್ಸು ಫೋರ್ಸ್ಫುಲಿ ಆ ಥರ ಕೇಸ್ ಕೊಡಿಸಿದ್ದು. ಇದು ನಾನು ಕಂಪ್ಲೇಂಟ್ ಕೊಟ್ಟಿದ್ದಲ್ಲಿ ಆ ಥರ ಏನೂ ನಡೆದಿಲ್ಲ.
ಆದ್ರೆ ಇದೆಲ್ಲ ಗಲಾಟೆ ಆಗಿರುತ್ತಲ್ಲ, ಸಂಪತ್ ಕೂಡ ಕಂಪ್ಲೇಂಟ್ ಕೊಟ್ಟಿರ್ತಾನೆ. ಹೀಗಾಗಿ ಇದು ಕೇಸು ನಡೀತಾ ಇರ್ತದೆ ಕೋರ್ಟಲ್ಲಿ. ಈ ಮೇ ತಿಂಗಳಲ್ಲಿ ಅವ್ರ 3 ಜನಗೂ ಕೂಡ ಶಿಕ್ಷೆ ಆಗ್ಬೇಕಾಗಿರುತ್ತೆ. ಈ ಕೇಸ್ನ ವಾಪಸ್ ತಗೋ, ನಮ್ಗೆಲ್ಲ ಶಿಕ್ಷೆ ಆಗುತ್ತೆ ಅಂತ ಈ Sangeetha ಹೇಳ್ತಾನೆ ಇರ್ತಾಳೆ. ಆದ್ರೆ ಇವನು ಇಲ್ಲ, ನನಗೆ 20 ಲಕ್ಷ ನೀನ್ ದುಡ್ಡು ಕೊಡ್ಬೇಕಲ್ಲ, 20 ಲಕ್ಷ ನನಗೆ ಕೊಟ್ಬಿಡು, ನಾನು ಕೇಸ್ ವಾಪಸ್ ತಗೋತೀನಿ ಅಂತ ಹೇಳ್ತಾನೆ. ಆದ್ರೆ Sangeetha ದುಡ್ಡು ವಾಪಸ್ ಕೊಟ್ಟಿರೋದಿಲ್ಲ, ಇವನು ಕೇಸ್ನ ವಾಪಸ್ ತಗೊಂಡಿರೋದಿಲ್ಲ. ಹಾಗಾಗಿ ಇದು ನಡ್ಕೊಂಡೇ ಬರ್ತಿರುತ್ತೆ. ಇದೇ ಮೇ ತಿಂಗಳಲ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕಾಗಿರುತ್ತೆ. ಈ ಶಿಕ್ಷೆಗೆ ಹೆದರ್ಕೊಂಡು ಭಯ ಬಿದ್ರೋ ಏನೋ ಗೊತ್ತಿಲ್ಲ, ಅವತ್ತು ಮೇ 9ನೇ ತಾರೀಕು ಅವನು ತನ್ನ ಮನೆಗೆ ಹೋಗ್ತೀನಿ ಅಂತ ಹೋಗುವಂತ ಮಾರ್ಗ ಮಧ್ಯೆ Sangeetha ಫೋನ್ ಮಾಡಿದಾಳೆ ಸಂಪತ್ಗೆ, ಬಾ ಸ್ವಲ್ಪ ಮಾತಾಡ್ಬೇಕು ಅಂತ. ಹಾಗೆ ತನ್ನ ಚಿರಪರಿತರಲ್ವಾ, ಸ್ನೇಹಿತರಲ್ವಾ, ದುಡ್ಡು ಕೊಟ್ಟಿರೋ ದುಡ್ಡು ವಾಪಸ್ ಸಿಗ್ಬೋದೋ ಏನೋ ಅನ್ನೋ ಒಂದು ಆಸೆಯಿಂದ ಈ ಸಂಪತ್ ಏನ್ ಮಾಡಿದಾನೆ, Sangeetha ಮನೆಗೆ ಹೋಗಿದ್ದಾನೆ. ಅಲ್ಲಿ ಗಲಾಟೆ ಆಗಿದೆ. ಗಲಾಟೆ ತಾರಕಕ್ಕೇರಿದೆ. ತಾರಕಕ್ಕೇರಿ ಈ ಸಂಪತ್ಗೆ ಕುತ್ತಿಗೆಗೆ ಕಡ್ದು, ಈ ತಲೆಗೆಲ್ಲ ಕಡ್ದು ಅವನ್ನ ಭೀಕರವಾಗಿ ಹತ್ಯೆ ಮಾಡಿದ್ದಾರೆ. ಈ ಸಂಪತ್ತಿನಿಂದನೇ ಈ ತರ ಒಂದು ಐಷಾರಾಮಿ ಜೀವನನ ಮಾಡ್ತಿದ್ದಾರೆ. ಇಟ್ಟಿಗೆ ಫ್ಯಾಕ್ಟ್ರಿನ ಮಾಡ್ಕೊಂಡಿದ್ದಾರೆ. ತನ್ನ ಹೆಂಡತಿನ ಕೂಡ ದುಡ್ಡನ್ನ, ಬೇಕಾದಷ್ಟು ದುಡ್ಡನ್ನ ಇಸ್ಕೊಂಡಿದ್ದಾಳೆ. ಈ ತನ್ನ ಪ್ರಾಣ ಸ್ನೇಹಿತ ನಾವಿಷ್ಟು ಮಟ್ಟಕ್ಕೆ ಬಂದು ತಲುಪಕ್ಕೆ ಇವನೇ ಕಾರಣ ಅಂತನೂ ಅವ್ರು ಯೋಚಿಸೋದಿಲ್ಲ. ಏನೇ ಆಗ್ಲಿ, ಈ ಸಂಪತ್ತು ಕೂಡ ಸಂಗೀತನ ಜೊತೆ ಅಕ್ರಮ ಸಂಬಂಧನ ಇಟ್ಕೋಬಾರ್ದಾಗಿತ್ತು. ಸಂಗೀತನೂ ಕೂಡ ಸಂಪತ್ ಜೊತೆ ಅಕ್ರಮ ಸಂಬಂಧನ ಹೊಂದಬಾರ್ದಾಗಿತ್ತು. ಈ ಎಲ್ಲ ಬೆಳವಣಿಗೆಯಿಂದಾಗಿ ಸಂಪತ್ತನ್ನ ಕೊಲೆ ಮಾಡಿ ಹಾಕ್ತಾರೆ. ಕೊಲೆ ಮಾಡಿ ಈ ಜಾನ್ ಕಾರಲ್ಲೇ ಬಂದಿರ್ತಾನಲ್ಲ ಸಂಪತ್ತು, ಅದೇ ಕಾರಲ್ಲಿ ತಗೊಂಡ್ ಹೋಗಿ ಎಸಳೂರ್ ಹತ್ರ ತಗೊಂಡ್ ಹೋಗ್ತಾರೆ. ಅವ್ರು ಏನ್ ಯೋಚನೆ ಮಾಡಿದ್ರು, ಇಲ್ಲ ಈ ಶವನ ತಗೊಂಡೋಗ್ಬಿಟ್ಟು ಬಿಸ್ಲೆ ಘಾಟಲ್ಲಿ ಏನಾದ್ರು ಎಸ್ದು ಬಿಡ್ಬೇಕು, ಅಲ್ಲೇನಾದ್ರೂ ಎಸ್ದು ಬಿಟ್ರೆ ಏನೋ ಡ್ರೈವ್ ಮಾಡ್ಕೊಂಡ್ ಬಂದು ಮಿಸ್ ಆಗಿ ಇಲ್ಲಿ ಬಿಸಾತ್ ಹೋಗಿದ್ದೇನೆ ಅಂತ ಅನ್ಕೋಬಹುದು ಅಂತನೋ ಏನೋ ತುಂಬಾ ಪ್ಲಾನ್ ಮಾಡಿದ್ದಾರೆ. ಆದ್ರೆ ಹೋಗ್ತಾ ಹೋಗ್ತಾ ಮಾರ್ಗ ಮಧ್ಯೆ ಏನಾಯ್ತೋ ಗೊತ್ತಿಲ್ಲ, ಈ ಎಸಳೂರು ಬಳಿ ಈ ಕಾರ್ನ ನಿಲ್ಸಿದ್ದಾರೆ. ನಿಲ್ಲಿಸ್ಬಿಟ್ಟು ಅವ್ನ ಶವನ ತಗೊಂಡೋಗಿದ್ದಾರೆ. ಆ ಕಾರ್ ನಿಲ್ಲಿಸ್ಬಿಟ್ಟು ಆ ಕಾರಿಂದ ಒಂದು 3 ಕಿಲೋಮೀಟ್ರು ದೂರದಲ್ಲಿ ಒಂದು ಕಾಡು, ಆ ಕಾಡಿನ ಪ್ರದೇಶಕ್ಕೆ ಎಸ್ದು ಬಿಟ್ಟಿದ್ದಾರೆ. ಬೆಂಗಳೂರಿಂದ ಕಾರ್ನ ತರಿಸ್ಕೊಂಡಿದ್ದಾರೆ. ಕಾರ್ನ ತರಿಸ್ಕೊಂಡು ಆ ಕಾರಲ್ಲಿ ಬೆಂಗಳೂರಿಗೆ ಕಿರಣ್ ಹೋದ್ರೆ ಮಂಗಳೂರಿಗೆ ಗಣಪತಿ ಹೋಗಿದ್ದಾನೆ, ಏನೋ ಗೊತ್ತೇ ಇಲ್ಲ ನನಗೆ ಅನ್ನಂಗೆ Sangeetha ತನ್ನ ಮನೇಲೆ ಕೊಡಗಿನಲ್ಲೇ ಇದ್ದಾಳೆ. ಕಾರು ಸಿಕ್ಕಾದ ಮೇಲೆ ಶವ ಸಿಗ್ಲೇಬೇಕಲ್ಲ. ಈ ದನ ಮೇಯ್ಸೋರು ಅಲ್ಲಿ ಕಾಡೊಳಗಡೆ ದನ ಮೇಯಿಸ್ತಾ ಇರ್ಬೇಕಂತ ಸಂದರ್ಭ, ಆ ದನ ಮೇಯ್ಸೋರ್ಗೆ ಶವ ಪತ್ತೆಯಾಗಿದೆ. ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಹೋಗಿ ನೋಡಿದರೆ, ಸ್ಥಳಕ್ಕೆ ಹೋಗಿ ನೋಡಿದಾಗ ಗೊತ್ತಾಗಿದೆ ಇದು ಸಂಪತ್ತನ್ನ ಕ್ಲಾಸ್ 1 ಕಾಂಟ್ರಾಕ್ಟರ್ ಶವ ಅಂತ. ಹಾಗೆ ಯಾರೊಬ್ಬರನ್ನ ಕೇಳಿ ಶವ ಯಾವಾಗ ಪತ್ತೆಯಾಗಿ ಈ ತರ ಸಂಪತ್ತದು ಕೊಲೆ ಆಗಿದೆ ಅಂತ ಗೊತ್ತಾಯ್ತೋ ಅವಾಗ ಯಾರನ್ನೇ ಕೇಳಿದ್ರು ಇಲ್ಲ, ಈ ಮೂವರೇ ಈಗ 2 ವರ್ಷದಿಂದ ಇದು ಕೇಸ್ ಇತ್ತು, ಕೇಸು ನಡೀತಾ ಇತ್ತು ಕೋರ್ಟಲ್ಲಿ, ಇವರೇ ಕೊಲೆ ಮಾಡಿರೋದು ಅಂತ ಅನುಮಾನನ ವ್ಯಕ್ತಪಡಿಸ್ತಾ ಇರ್ತಾರೆ. ಹಾಗೆ ಇವರೇ ಕೊಲೆ ಮಾಡಿರೋದು ಅಂತ ಕೂಡ ಗೊತ್ತಾಗುತ್ತೆ. ಪೊಲೀಸರು ವಿಚಾರಿಸ್ತಾರೆ, ಅವ್ರನ್ನ ಹಿಡಿಯಕ್ಕೇನೋ ಜಾಸ್ತಿ ದಿನ ಬೇಕಾಗೋದಿಲ್ಲ. ಕೊಲೆ ಮಾಡಿದಂಥ ಒಂದು 5 ದಿನಗಳಲ್ಲಿ ಈ ಶವ ಸಿಗುತ್ತೆ. ತಕ್ಷಣನೇ ಬೆಂಗಳೂರಲ್ಲಿ ಕಿರಣನ ಅರೆಸ್ಟ್ ಮಾಡ್ತಾರೆ, ಮಂಗಳೂರಲ್ಲಿ ಗಣಪತಿನ ಅರೆಸ್ಟ್ ಮಾಡ್ತಾರೆ, ಮತ್ತೆ ಕೊಡಗಿನಲ್ಲೇ Sangeetha ನ ಅರೆಸ್ಟ್ ಮಾಡ್ತಾರೆ. ಈಗ ಅವರು ಜೈಲಲ್ಲಿದ್ದಾರೆ. ಏನೇ ಹೇಳಿ ಸಂಪತ್ತಿಂದ ಅಪಾರ ಲಾಭವನ್ನ ಪಡ್ಕೊಂಡಿದ್ರು. ಮತ್ತೆ ಈ ಗಣಪತಿನೂ ಕೂಡ ತುಂಬಾ ಕ್ಲೋಸ್ ಫ್ರೆಂಡ್ ಸಂಪತ್ಗೆ. ಈ ಸಂಪತ್ತು ಏನೋ ಮಹಿಳೆಯರ ಜೊತೆ ಅಕ್ರಮ ಸಂಬಂಧನ ಇಟ್ಕೊಂಡಿದ್ದ, ಅದನ್ನೆಲ್ಲವನ್ನೂ ಕೂಡ ಸಂಪತ್ನ ಹೆಂಡತಿಗೆ ಹೇಳ್ತಾ ಇದ್ದ ಅನ್ನೋ ಕಾರಣಕ್ಕೆ ಸಂಪತ್ತು ಗಲಾಟೆ ಮಾಡಿದ್ದ. ನನ್ನ ಹೆಂಡತಿಗೆ ಎಲ್ಲ ವಿಚಾರನೂ ನೀನು ಹೇಳ್ತೀಯ ಅಂತ ಅಂದ್ಬಿಟ್ಟು ಕೆಟ್ಟ ಕೆಟ್ಟದಾಗಿ ಗಣಪತಿಗೆ ಬೈತಿದ್ದ. ಹಾಗೆ ಸಂಪತ್ಗೂ ಗಣಪತಿಗೂ ಗಲಾಟೆ ಆಗಿತ್ತು. ಈ ಸಂಪತ್ಗೂ ಇದು ಬೇಡದಿರೋಂಥ ವಿಚಾರ. ಅವನ ಹೆಸರಿಗೆ ತಕ್ಕನಾಗಿ ಅವನು ಇರ್ಬೋದಾಗಿತ್ತು. ಒಂದು ಸಂಪತ್ತು ಭರಿತವಾಗಿತ್ತು ಅವನ ಜೀವನ. ಇವು ಸಂಪತ್ಗೂ ಕೂಡ ಮದುವೆ ಆಗಿ 2 ಮಕ್ಕಳಿದ್ದು, ಅವಳು Sangeetha ಕೂಡ ಮದುವೆ ಆಗಿತ್ತು, ಅವಳಿಗೂ ಕೂಡ 2 ಮಕ್ಕಳಿದ್ದು. ಇದೆಲ್ಲವನ್ನ ಬಿಟ್ಟು ವ್ಯಾಮೋಹಕ್ಕೆ ಒಳಗಾಗಿ, ದುಡ್ಡಿನ ಆಮಿಷಕ್ಕೆ ಒಳಗಾಗಿ ತನ್ನ ಪ್ರಾಣ ಸ್ನೇಹಿತನನ್ನೇ ಕೊಲೆ ಮಾಡಿ ಇವತ್ತು ಜೈಲ್ ಪಾಲಾಗಿದ್ದಾರೆ. ಎಲ್ಲದಕ್ಕಿಂತ ಶ್ರೇಷ್ಠ, ಸರ್ವಶ್ರೇಷ್ಠ ಈ ಸ್ನೇಹತ್ವ ಅಂತಾರೆ. ಅದರಲ್ಲಿ ನಿಯತ್ತಿಲ್ಲ ಅಂತ ಬಂದಾಗ ಈ ಥರದ್ದೆಲ್ಲ ಆಗುತ್ತೆ. ಏನೇ ಆಗಲಿ, ತನ್ನ ಪ್ರಾಣ ಸ್ನೇಹಿತನ ಋಣದಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋ ಕಾರಣಕ್ಕೋಸ್ಕರನಾದ್ರೂ ಅವನ್ನ ಬಿಟ್ಟು ಬಿಡಬೇಕಾಗಿತ್ತು. ಬೇಡ, ನಿನಗೆ ನನ್ನ ಜೊತೆ ಬದುಕಕ್ಕೆ ಇಷ್ಟ ಇಲ್ವಾ ಅಂತ ಡಿವೋರ್ಸ್ ತಗೋಬೋದಾಗಿತ್ತು. ಹಾಗಂತ ಎಲ್ಲವನ್ನ ಇವನಿಂದ ಪಡ್ಕೊಂಡು ಇವನ್ನೇ ಕೊಲೆ ಮಾಡಿ ಸಾಯಿಸಿದ್ದು ಅತ್ಯಂತ ಹೀನ. ಯಾರು ತಪ್ಪು ಮಾಡಿದವ್ರವ್ರಿಗೆ ಸರಿಯಾದ ಶಿಕ್ಷೆ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.